ನಮಸ್ಕಾರ ನನ್ನ ಯೂಟ್ಯೂಬ್ ಫ್ಯಾಮಿಲಿ, ನೀವೆಲ್ಲರೂ ಆರೋಗ್ಯವಾಗಿದ್ದೀರಾ ಅಂತ ಭಾವಿಸ್ತಾ ಹೊಸ ವಿಡಿಯೋಂದಿಗೆ ಬಂದೇನೆ. ಈಗ ಎಲ್ಲ ಕಡೆ ಶ್ರೀರಾಮನ ಪ್ರತಿಷ್ಠಾಪನೆಯ ಸಂಭ್ರಮ ಶುರುವಾಗ್ಯದ. ಎಲ್ಲ ಕಡೆ ಹೋಗಿ ಇನ್ವಿಟೇಷನ್ ಕಾರ್ಡು ಕೊಟ್ವಿ, ಹಾಗೆ ಮಂತ್ರಾಕ್ಷತೆ ಕಾರ್ಡ್ ಕೂಡ ಕೊಟ್ವಿ ಎಲ್ಲರಿಗೂ. ಅದನ್ನು ಸಂಜೆ ಮುಂದೆ ಇಪ್ಪತ್ತೆರಡನೇ ತಾರೀಕು ಸಂಜೆ ಮುಂದೆ ಸ್ವೀಟ್ ಮಾಡಿಕೊಡ್ರಿ, ಸ್ವಲ್ಪ ದೇವರಿಗೆ ಇಳಿಸ್ರಿ, ಒಂದು ಸ್ವಲ್ಪ ಸ್ವೀಟ್ ಮಾಡಿಕೊಡ್ರಿ ಅಂದ್ವಿ. ಈಗ ನಾನು ಕೂಡ ಅದೇ ರೀತಿ ಇರುವ ಮನೆಯಲ್ಲಿರುವ ಮಂತ್ರಾಕ್ಷತೆ ತೊಗೊಂಡು ಸ್ವೀಟ್ ಮಾಡ್ಲಿಕತ್ತೇನೆ. ನೀವು ಇಪ್ಪತ್ತೆರಡನೇ ತಾರೀಕು ಇದೇ ರೀತಿ ನೀವು ಸ್ವೀಟ್ ಮಾಡ್ಕೋಬೋದು, ಹೆಂಗೆ ಅಂಥೇಳಿ ತೋರಿಸ್ಕೊಡ್ತೇನೆ. ಈಗ ಫಸ್ಟ್ ಕುಕ್ಕರ್ ಒಳಗೆ ಬೇಳೆ ಹಾಕಿಟ್ಟೆ. ಅದರಲ್ಲಿ ಒಂದು ಪಾತ್ರೆ ಒಳಗೆ ಒಂದು ಗ್ಲಾಸಷ್ಟು ಅಕ್ಕಿ ಹಾಕಿ ತೊಳೆದು ರೆಡಿ ಮಾಡಿ ಇಟ್ಕೊಂಡೇನಿ. ಅದರೊಳಗೆ ಇವು ಮಂತ್ರಾಕ್ಷತೆ ಹಾಕ್ಲಿಕತ್ತೇನೆ. ಇದು ರಾಮದೇವ್ರದ್ದು ಕೊಟ್ಟಿದ್ದ ಮಂತ್ರಾಕ್ಷತೆ ಅಲ್ಲ, ಮನೆಯಲ್ಲಿರೋ ದೇವರಿಗೆ ಏರಿಸಿರುವಂಥ ಮಂತ್ರಾಕ್ಷತೆ. ಈಗ ನೋಡ್ರಿ, ಇದು ಮೂರು ವಿಸಲ್ ಆಗೋವರೆಗೂ ನಾವು ಕುಕ್ಕರ್ ಮಾಡ್ಕೊಂಬಿಡೋದು. ಈಗ ಒಂದು ಪಾತ್ರೆ ಕಾಯ್ಲಿಕ್ಕಿಟ್ಟು ಅದರಿಂದ ಒಳಗೆ ಎರಡರಿಂದ ಮೂರು ಸ್ಪೂನು ತುಪ್ಪ ಹಾಕ್ಲಿಕತ್ತೇನೆ. ಅದಕ್ಕೆ ಡ್ರೈ ಫ್ರೂಟ್ಸ್ ಹಾಕ್ತೇನೆ. ಗೋಡಂಬಿ, ಬದಾಮಿ, ದ್ರಾಕ್ಷಿ ಮತ್ತು ಕುಂಬಳ ಬೀಜ ಅಷ್ಟನ್ನು ಹಾಕಿ ಕೆಂಪಗಾಗುವವರೆಗೂ ಒಂದು ಸ್ವಲ್ಪ ಹುರ್ಕೊಂಬಿಡೋಣಂತ. ನೀವು ಏನಾದರೂ ಸ್ವೀಟ್ ಮಾಡ್ಕೋಬೋದು. ನಾನು ನಿಮಗೆ ಇದನ್ನು ತೋರಿಸ್ಲಿಕತ್ತೇನೆ. ನಾ ಏನು ಮಾಡ್ಲಿಕತ್ತೇನೆ ಅಂದ್ರೆ ಗೂಡ ಅನ್ನ ಅದನ್ನು ಮಾಡ್ಲಿಕತ್ತೇನೆ. ಒಂದು ಸ್ವಲ್ಪ ಮಂತ್ರಾಕ್ಷತೆ ಹಾಕಿ ಗೂಡನ್ನ ಮಾಡ್ಲಿಕತ್ತೇನೆ. ಇಲ್ಲ ಅಂದ್ರೆ ನೀವು ಪಾಯಸನೂ ಮಾಡ್ಬೋದು, ಇಲ್ಲ ಕೇಸರಿ ಭಾತ್ ಮಾಡ್ಬೋದು, ಅಥವಾ ಖೀರ್ ಅಂಥೇಳಿ ನಾರ್ತ್ ಸೈಡ್ ಮಾಡ್ತಾರಲ್ಲ ಅದನ್ನು ಕೂಡ ಮಾಡ್ಬೋದು. ಈಗ ಅದು ಕೆಂಪಾದ್ಮೇಲೆ ಡ್ರೈ ಫ್ರೂಟ್ಸ್ ಎಲ್ಲ ಅದಕ್ಕೆ ಬೆಲ್ಲ ಹಾಕ್ಲಿಕತ್ತೇನೆ. ಅಳತೆ ಹೆಂಗಂದ್ರೆ ಒಂದು ಗ್ಲಾಸ್ ಅಕ್ಕಿ ಇತ್ತಂದ್ರೆ ಒಂದು ಗ್ಲಾಸ್ ಬೆಲ್ಲ, ಆ ಅಳತೆ ಪ್ರಕಾರ ಮಾಡಬೇಕಾಗ್ತದೆ. ಈಗ ನಿಮ್ಗೆ ಸ್ವೀಟ್ ಹೆಚ್ಚು ಬೇಕಂದ್ರೆ ನೀವು ಒಂದು ಗ್ಲಾಸ್ ಮೇಲೆ ಒಂದು ಸ್ವಲ್ಪ ಹಾಕ್ಬೋದು. ಈಗ ನೋಡ್ರಿ, ಬೆಲ್ಲ ಕರಗುವರೆಗೂ ಕೈಯಾಡಿಸ್ತಾ ಇರ್ಬೇಕು. ಅದನ್ನು ಪೂರಾ ಬೆಲ್ಲ ಕರಗಬೇಕು. ಮತ್ತು ನೋಡ್ರಿ ಯಾವ ರೀತಿ ಪಾಕದ ಥರ ಆಗ್ಯದ. ಹಂಗಾದ್ಮೇಲೆ ನಾವೀಗ ಅನ್ನ ಮಿಕ್ಸ್ ಮಾಡ್ಕೋತ ಹೋಗೋಣಂತ. ಅದಕ್ಕೆ ಬಹಳ ಈಸಿಯಾಗಿ ಮಾಡ್ಬೋದು, ಯಾರಾದರೂ ಮಾಡ್ಬೋದು. ಅಂದ್ರೆ ಹೊಸದಾಗಿ ಅಡುಗೆ ಮಾಡೋರ್ಗೂ ಕೂಡ ಸುಲಭವಾಗಿ ಮಾಡುವಂಥ ಅಡುಗೆ ಇದು. ನಾನು ಒಂದು ಸ್ವಲ್ಪ ಅನ್ನ ಹಾಕಿ ಮೊದಲು ಕೈ ಆಡಿಸ್ತೀನಿ, ಮತ್ತೆ ಅನ್ನ ಹಾಕ್ತೀನಿ. ಅಂದರೆ ಒಂದು ಕಡೆ ಬೆಲ್ಲ ಆಮೇಲೆ ಒಂದು ಕಡೆ ಅನ್ನ ಈ ರೀತಿ ಆಗಂಗಿಲ್ಲ, ನೀಟಾಗಿ ಎಲ್ಲ ಕಡೆ ಮಿಕ್ಸ್ ಆಗ್ತದೆ. ಚೆನ್ನಾಗಿ ಅನ್ನ ಹಾಕಿ ಕೈ ಆಡಿಸೋಣಂತ. ಆಮೇಲೆ ನೀವೆಲ್ಲ ಯಾವ ರೀತಿ ತಯಾರಿ ನಡೆಸಿರಿ ನನಗೊಂದು ಸ್ವಲ್ಪ ಕಮೆಂಟ್ನಲ್ಲಿ ಹೇಳ್ರಿ, ಅಂದ್ರೆ ಗೊತ್ತಾಗ್ತದೆ, ಖುಷಿ ಆಗ್ತದೆ. ನಾವೆಲ್ಲ ಹಾಡು ಹಾಡುತ್ತೀವಿ, ಆಮೇಲೆ ರಂಗೋಲಿಗಳನ್ನು ಹಾಕ್ತಿದ್ದೀವಿ ಗುಡಿ ಒಳಗೆ, ಮಠದಲ್ಲಿ ಎಲ್ಲ ಕಡೆ ಸಂಭ್ರಮಾಚರಣೆ ಜೋರಾಗೇ ನಡೆದದ. ನೀವು ಹೆಂಗೆ ಮಾಡ್ಲಿಕತ್ತೀರಿ ಅಂಥೇಳಿ ನನಗೆ ಕಮೆಂಟ್ನಲ್ಲಿ ಬರೀರಿ.
ಈಗ ನೋಡ್ರಿ, ಮೊದಲೊಂದು ಸ್ವಲ್ಪ ಅನ್ನ ಹಾಕಿದೆ, ಕೈ ಆಡಿಸಿದೆ, ಇನ್ನೊಂದು ಸ್ವಲ್ಪ ಬೇಕು ಅಂಥೇಳಿ ಮತ್ತೆ ಹಾಕ್ಲಿಕತ್ತೇನೆ. ಅಳತೆ ಏನಂದ್ರೆ ಒಂದು ಗ್ಲಾಸ್ ಅಕ್ಕಿ ಇದ್ದರೆ ಒಂದು ಗ್ಲಾಸು ಬೆಲ್ಲ ಹಾಕಬೇಕು. ಈಗ ಆಮೇಲೆ ಕೈ ಆಡಿಸೋ ಮುಂದೆ ಹೊತ್ತದಂಗೆ ಆಗಬಾರ್ದು ಅನ್ನೋದಕ್ಕೆ ನಾನು ಗ್ಯಾಸ್ ಆಫ್ ಮಾಡಿದ್ದೀನಿ. ನನಗೆ ಎಷ್ಟು ಬೇಕೋ ಅಷ್ಟು ಮೊದಲು ಅನ್ನ ಹಾಕ್ಕೊಂಡು ಕೈ ಆಡಿಸ್ಕೊಂಡ್ಬಿಡ್ತೀನಿ. ಈಗ ನೀವು ಅನ್ನ ಮಾಡೋದು ಈಗ ಮಂತ್ರಾಕ್ಷತೆನೇ ಯೂಸ್ ಮಾಡಿ ಅಂಥೇಳಿ ನಾನು ಈ ರೀತಿ ಮಾಡ್ಲಿಕತ್ತೀನಿ. ಇಲ್ಲ ಅಂದ್ರೆ ನೀವು ಇದನ್ನು ಮೆಥಡ್ ಅವಲಕ್ಕಿಯಿಂದನೂ ಕೂಡ ಮಾಡ್ಬೋದು. ಇದನ್ನು ದುರ್ಗಾ ಪೂಜೆಯಲ್ಲಿ ಸ್ಪೆಷಲ್ ಆಗಿ ಗೂಡ ಅನ್ನ ಅಂತ ಹೇಳಿ ಮಾಡ್ತಾರೆ. ಅದೇ ಮಹಾಪ್ರಸಾದ ದುರ್ಗಾ ಪೂಜೆ ಒಳಗೆ. ಈಗ ನೋಡ್ರಿ, ಕಲಸಿದ ಮೇಲೆ ಒಂದು ಸ್ವಲ್ಪ ನೀರು ಹಾಕಿದೆ. ಈಗ ಗ್ಯಾಸ್ ಆನ್ ಮಾಡ್ತೇನೆ. ಮಾಡಿ ಒಂದು ಸ್ವಲ್ಪ ಕುದಿಸ್ತೀನಿ ಇದನ್ನು. ಅನ್ನ ಬೆಲ್ಲ ತುಪ್ಪ ಮಿಕ್ಸ್ ಆಗಿ ಒಂದು ಸ್ವಲ್ಪ ಕುದ್ರೆ ಅದು ಟೇಸ್ಟು ಚೆನ್ನಾಗಿ ಬರ್ತದೆ. ಈಗ ನೋಡ್ರಿ, ಮೇಲೆ ಒಂದು ಸ್ವಲ್ಪ ತುಪ್ಪ ಹಾಕ್ಲಿಕತ್ತೇನಿ. ಶೈನಿಂಗ್ ಬರಬೇಕು. ಇದು ಕಲಸಿದ ಮೇಲೆ ತುಪ್ಪದ ಶೈನಿಂಗ್ ಬರಬೇಕು. ಅಂದ್ರೆ ಏನಾಗ್ತದೆ, ಟೇಸ್ಟಿಯಾಗಿ ಆಗ್ತದೆ ಗೂಡನ್ನ. Thank you so much. ನೀವೆಲ್ಲ ಕಮೆಂಟ್ ಮಾಡ್ಲಿಕತ್ತೀರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಈಗ ನೋಡ್ರಿ, ಇದೇನು ವೀಡಿಯೋ ಕಳ್ಸೇನಲ್ಲ, ಬಹಳಷ್ಟು ಜನಕ್ಕೆ ಹೆಲ್ಪ್ ಆಗ್ತದೆ ಇದು. ಸೊ ಎಲ್ಲರಿಗೂ ಶೇರ್ ಮಾಡಿರಿ ಇದನ್ನು. ಇಪ್ಪತ್ತೆರಡನೇ ತಾರೀಕು ಮಾಡುವಂಥ ಸ್ವೀಟ್ ಇದು. ಇದಕ್ಕೆ ಒಂದು ಸ್ವಲ್ಪ ಏಲಕ್ಕಿ ಪುಡಿ ಕೂಡ ಹಾಕಿದೆ. ಮುಗಿ ತಿನ್ನ ಆಫ್ ಮಾಡಿದ್ವಿ ಗ್ಯಾಸ್ ಅನ್ನೋ ಮುಂದೆ ಏಲಕ್ಕಿ ಪುಡಿ ಹಾಕಿ ಕೈಯಾಡಿಸಿ ಚೆನ್ನಾಗಿ ಒಂದೆರಡು ನಿಮಿಷ ಮುಚ್ಚಿಟ್ಬಿಟ್ರೆ ನಿಮಗೆ ಗೂಡನ್ನ ರೆಡಿ ಆಗ್ತದೆ. ನೋಡ್ರಿ ಫ್ರೆಂಡ್ಸ್, ಸೂಪರ್ ಆಗಿರುವಂಥ ಸ್ವೀಟ್ ರೆಡಿ ಆಯಿತು. ಇದಕ್ಕೆ ಮೇಲೆ ಒಂದು ಸ್ವಲ್ಪ ಡ್ರೈ ಫ್ರೂಟ್ಸಿಂದ ಅಲಂಕಾರ ಮಾಡಿಬಿಟ್ರೆ ನೋಡೋಕೆ ತುಂಬ ಚೆನ್ನಾಗೂ ಕಾಣ್ತದೆ, ಟೇಸ್ಟಿಯಾಗೂ ಇರ್ತದೆ ಇದು. ಪಿತ್ತ ಶಮನ ಇದು. ಅಂದರೆ ನಿಮಗೆ ಭಾಳ ಪಿತ್ತಾಗಿರ್ತದಲ್ಲ, ಅವಾಗ ಈ ರೀತಿ ಸ್ವೀಟ್ ಮಾಡ್ಕೊಂಡು ತಿಂದರೆ ಪಿತ್ತ ಪೂರ ಕಮ್ಮಿ ಆಗ್ತದೆ. ಆ್ಯಸಿಡಿಟಿ ಆದಾಗೂ ಕೂಡ ಇದು ತಿಂದರೆ ಆ್ಯಸಿಡಿಟಿ ಕಮ್ಮಿ ಆಗ್ತದೆ. ಔಷಧಿ ಗುಣ ಉಳ್ಳ ಒಂದು ಸ್ವೀಟ್ ಇವತ್ತು ರೆಡಿ ಆಯಿತು. ನನಗೆ ಕಮೆಂಟ್ನಾಗ ಬರೀರಿ, ಇದರಿಂದ ನಿಮ್ಗೆ ಉಪಯೋಗ ಆಗ್ಯದೇನೋ, ಈ ವಿಡಿಯೋ ಹಾಕಿದ್ರಿಂದ ನಿಮಗೇನಾದರೂ ಉಪಯೋಗ ಆಗಿದ್ದರೆ ನನಗೆ ಕಮೆಂಟ್ ಒಳಗೆ ಬರೀರಿ. ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ನೀವು ಹೆಂಗೆ ಸಂಭ್ರಮಿಸಿದಿರಿ ಅಂಥೇಳಿ ನನಗೆ ಕಮೆಂಟ್ನಲ್ಲಿ ಬರೀರಿ. ನೆಕ್ಸ್ಟ್ ವಿಡಿಯೋಂದಿಗೆ ಸಿಗ್ತೀನಿ. ನಮಸ್ಕಾರ.